ನೀರು ಹಾಕಿರ್ತೇನೆ ಹಣಿಲಿಕ್ಕೆ.
ಕಾಯಲ್ಲಿ ಹಿಂಡಿದಾಗ ಹಿಂಡಬೇಕಲ್ವ?
ಇದು ನೋಡಿ ಎಷ್ಟು ಒಣಗಿದೆ ಅಂದರೆ ತುಂಬ ಡ್ರೈ ಆಗಿದೆ. ಇನ್ನು ಎಷ್ಟು ದಿವಸ ಇಟ್ಟರು ಇದು ಹಾಳಾಗುವುದಿಲ್ಲ.
Hello friends, welcome to Bhava Loka. ಇವತ್ತು ನಾನು ನಿಮಗೆ ಮಗುವಿನ ಆಹಾರ ಅಂದರೆ ನಾವು ಮಣ್ಣಿ ಅಂತ ಏನು ಕರಿತೇವೆ ಅದನ್ನು ಮನೆಯಲ್ಲಿ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಇದು ಕೇವಲ ಗೋಧಿ ಮತ್ತು ರಾಗಿಯದ್ದು. ಮಗುವಿಗೆ ಅನ್ನ ಕೊಡೋದಕ್ಕಿಂತ ಮೊದಲೇ ನಾವು ಮಣ್ಣಿ ಕೊಡ್ತೇವಲ್ಲ, ಸೊ ಅದಾದಮೇಲೆ ಒಂದು ವರ್ಷ ತನಕನೂ ಕೊಡ್ಬೋದು. ಅದನ್ನು ಮನೆಯಲ್ಲಿ ಹೇಗೆ ಚೆನ್ನಾಗಿ ಪ್ರಿಪೇರ್ ಮಾಡ್ಬೋದು ಅನ್ನೋದನ್ನು ಇವತ್ತು ನಾವು ನೋಡುವ. Once again welcome to Bhava Loka.
ಈಗ ರಾಗಿ ಗೋಧಿ ಮಣ್ಣಿ ಮಾಡಲಿಕ್ಕೆ ನಾವು ಅದನ್ನು ಮೊದಲು ಚ ನಾನು ಬೇರೆ ಬೇರೆ ಹಾಕಿದ್ದೇನೆ, ಒಟ್ಟಾಗಿ ಹಾಕ್ಬೋದು ಎರಡು ಒಟ್ಟಿಗೆ. ನಾನು ಹಾಕಲಿಲ್ಲ, ಅಂದರೆ ರಾಗಿಯಲ್ಲಿ ಜಾಸ್ತಿ ಕಸ ಕಲ್ಲೆಲ್ಲ ಇರ್ತದೆ, ಅದಕ್ಕೆ ಅದನ್ನು ಮೊದಲು ಬೇರೆ ಬೇಯಿಸಿ, ಅಂದರೆ ಹೀಗೆ ಕೈಯಲ್ಲಿ ಮಾಡಿ ಆಮೇಲೆ ಇನ್ನೊಂದು ಪಾತ್ರಕ್ಕೆ ಹಾಕಿ ಅದರ ಅಡಿಯಲ್ಲಿ ತಳದಲ್ಲಿ ಉಂತದೆ ಅದು, ಆಗ ತೆಗೆದು ಮಾಡುವ. ಈಗ ತೊಳಿತಾ ಇದ್ದೇನೆ, ಒಂದೆರಡು ಮೂರು ಸಲ ತೊಳಿಬೇಕು. ರಾಗಿಯನ್ನು ತೊಳೆದು ಅದನ್ನು ಮೇಲಿಂದ ಹೀಗೆ ಕೈಯಲ್ಲಿ ಮಾಡ್ತಾ ತೆಗಿಬೇಕು, ಇನ್ನೊಂದು ಪಾತ್ರೆ ಹಾಕಬೇಕು. ಹಾಗಾದರೆ ಅಡಿ ತಳಿಭಾಗದಲ್ಲಿ ಕಲ್ಲು ಹೊಯ್ಗೆ ಎಂತ ಉಂಟು ಅದೆಲ್ಲ ಅಡಿಯಲ್ಲಿ ಉಂತದೆ. ಆಮೇಲೆ ಅದನ್ನು ತೆಗೆದು ಲಾ ಲಾಸ್ಟಿಗೆ ಆಗುವಾಗ ಆ ನೀರಿನ ಸಮೇತ ಅದನ್ನು ಕೆಳಗೆ ಹಾಕಬೇಕು ಇನ್ನೊಂದು ಪಾತ್ರಕ್ಕೆ.
ಓಕೆ, ಎಷ್ಟು ಗೋಧಿ ಎಷ್ಟು ರಾಗಿ ತಗೊಂಡದ್ದು?
ರಾಗಿಯಿಂದ ಸ್ವಲ್ಪ ಒಂದು ಕುರ್ತೆ ಕಡಿಮೆ ಗೋಧಿ, ಇದರಲ್ಲಿ ಮೂರು ಕುರ್ತೆ ಉಂಟು ರಾಗಿ, ಎರಡು ಕುರ್ತೆ ಗೋಧಿ.
ಹ್ಞೂ, ಅಂದರೆ ಮೂರು ಪಾಲು ರಾಗಿ, ಎರಡು ಪಾಲು ಗೋಧಿ.
ಹಾಂ, ಗೋಧಿ ಸಮ ಪ್ರಮಾಣದಲ್ಲಿ ತಗೊಳ್ತಾರೆ. ನಾನು ಸ್ವಲ್ಪ ಗೋಧಿ ಕಡಿಮೆ ಹಾಕೋದು, ಗೋಧಿ ಎಷ್ಟು ಜೀರ್ಣಕ್ಕೆ ಸಮ ಪ್ರಮಾಣದಲ್ಲಿ ತಗೊಳ್ಬೋದು.
ಹ್ಞೂ ಹ್ಞೂ
ನೋಡಿ ಇದರಲ್ಲಿ ನೋಡಿ ಈಗ ಉಂಟಾ ಉಂಟು, ಈಗ ನೋಡಿ ಕಾಣ್ತದೆ. ಹೀಗೆ ಮಾಡ್ತಾ ಬರಬೇಕು, ಅದು ಅದರ ಅಡಿಯಲ್ಲಿ ನಿಲ್ತದೆ ತಳಭಾಗದಲ್ಲಿ. ಕಸ ಕಸ ಮೊದಲೇ ಹೋಗ್ತದೆ ಮೇಲಿನ ಭಾಗದಲ್ಲಿ. ಹೊಯ್ಗೆ ಮತ್ತು ಕಲ್ಲೆಂತಾದ್ರಿದ್ರೆ ಹೀಗೆ ಹೋಗ್ತದೆ. ನೋಡಿ ನೋಡಿ ಎಷ್ಟು ಉಂಟು ಹೊಯ್ಗೆ,
ಹಾಂ ಹಾಂ ಹಾಂ
ನೋಡಿ ಕಡೆ ಎಷ್ಟು ಹೊಯ್ಗೆ ಅದರಲ್ಲಿ.
ಹಾಂ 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 ಹಾಂ
ಅದು ಹಾಗೆ ಉಂಟದೆ ಚೆನ್ನಾಗಿ ತೊಳೆದಾಗ.
ಹಾಂ ಹೊಯ್ಗೆ ವೆಯ್ಟ್ ಇರೋ ಕಾರಣ ಅದು ಅಡಿಯಲ್ಲಿ ನಿಲ್ತದೆ.
ಹಾಂ, ಅಡಿಯಲ್ಲಿ ಇರ್ತದೆ ಅದೇ.
ಗೋಧಿಯನ್ನು ಸಹ ಹೀಗೆ ತೊಳಿಬೇಕಲ್ಲ ಗೋಧಿಯಲ್ಲಿ?
ಹಾಂ, ಗೋಧಿಯನ್ನು ತೊಳಿಬೇಕು. ಗೋಧಿಯಲ್ಲಿ ಗೋಧಿಯಲ್ಲಿ ಇಷ್ಟಿರುವುದಿಲ್ಲ ಹೊಯ್ಗೆ, ಇದರಲ್ಲಿ ಜಾಸ್ತಿ ಉಂಟು ನೋಡಿ.
ಹ್ಞೂ ಹ್ಞೂ
ಇನ್ನೊಮ್ಮೆಗೆ ನೋಡ್ತೇನೆ ಸ್ವಲ್ಪ ಉಂಟಾ ಅಂತ, ಮಕ್ಕಳಿಗಾಗುವ ತುಂಬ ಜಾಗ್ರತೆ ಬೇಕಲ್ಲ. ಈಗ ಗೋಧಿಯನ್ನು ನೋಡುವ, ಅದರಲ್ಲಿ ಕಲ್ಲು ಉಂಟಾ ಅಂತ ತೆಗೆದು ಹಾಕ್ತಾ ಇದ್ದೇನೆ.
ಒಳ್ಳೆ ಗೋಧಿ ಮಾತ್ರ ಹಾಕಿದ್ದು.
ಇದು ಎಷ್ಟೊತ್ತು ನೆನೆಸಾಕಿದ್ದೀರಾ?
ಇದು ನಾನು ಗೋಧಿ ಒಂದು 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 ಮುಕ್ಕಾಲು ಗಂಟೆ ಅಷ್ಟೇ. ರಾಗಿ ಮೊದಲೇ ಹಾಕಿದೆ, ಒಂದು ಐದಾರು ಗಂಟೆಗೆ ಮೊದಲೇ ಹಾಕಿದ್ದೇನೆ.
ಹ್ಞೂ.
ರಾಗಿ ಅದು ಬಂದು ಇದಾದಷ್ಟು ಜಾಸ್ತಿ ಕಡಿಲಿಕ್ಕೆ ಸುಲಭ ಆಗ್ತದೆ.
ಇವನ್ ಗೋಧಿ ಸಹ ಸ್ವಲ್ಪ ಜಾಸ್ತಿ ಮೊದಲೇ ಹಾಕಿದರೆ ಒಳ್ಳೆಯದಲ್ವ?
ಅಲ್ಲ, ಅದು ಕೆಲವು ಗೋಧಿ ಇದು ನೂಲಿನ ಥರ ಆಗ್ತದೆ, ಅದು ಜಾಸ್ತಿ ಇದಾದರೆ ಎಲ್ಲ ಗೋಧಿ ಆಗುವುದಿಲ್ಲ.
ಹಾಂ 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 ಹಾಂ
ಅಂದರೆ ನಾವೆಂತ ಹೇಳ್ತೇವೆ, ಮುದ್ದೆ ಕಟ್ಟುವುದು ಅಂತಂದರೆ ಒಂದೇ ನೂಲಿನ ಬರ್ತದೆ.
ನೂಲಿ ನೂಲಾಗಿ ಬರೋದು ಗೊತ್ತಾಯಿತು.
ಹಾಂ, ನೂಲು ನೂಲಾಗಿ ಬರ್ತದೆ.
ಈ ದೋಸೆ ಹಿಟ್ಟಲ್ಲಿ ಬರ್ತದಲ್ಲ,
ಹಾಂ, ಅದೇ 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 ರೀತಿ ಬರ್ತದೆ. ಇದರಲ್ಲಿ ಎಂತ ಇಲ್ಲ, ಒಳ್ಳೆದುಂಟು ಗೋಧಿ. ಹಾಗೆ ಗೋಧಿ ಸ್ವಲ್ಪ ಲೇಟಾಗಿ ಹಾಕಿದ್ದೆ. ಇದು ಕ್ಲೀನ್ ಉಂಟು, ತೊಳೆದಾಯಿತು. ಇನ್ನು ಮಿಕ್ಸಿಯಲ್ಲಿ ಕಡಿಯುವುದು. ಇದೆರಡನ್ನು ಮಿಕ್ಸಿಯಲ್ಲಿ ಕಡಿಯುವುದು. ಅದು ನೊಣ್ಣೆ ಕಡಿಲಿಕ್ಕಿಲ್ಲ, ಅದನ್ನು ಚೆನ್ನಾಗಿ ಇನ್ನು ಅರಿಸ್ಲಿಕ್ಕೆ ಉಂಟು. ಬಟ್ಟೆ ತೆಳ್ಳಗೆ ಬಿಳಿ ಶುಭ್ರವಾದ ಬಟ್ಟೆಯಲ್ಲಿ ನೀರು ಮಾಡಿ, ತುಂಬ ದಪ್ಪಗೆಲ್ಲ ನೀರು ಮಾಡಿ ಚೆನ್ನಾಗಿ ಅದನ್ನು
ಸೋಸ್ಬೇಕು.
ಗೋಧಿಯನ್ನು ಕಡ್ದು ತಂದಿದ್ದೇನೆ. ನೋಡಿ ಇದು ಹೇಗಿರ್ತದೆ ಅಂತ. ತರಿ ತರಿ ತರಿಯಾಗಿ ಕಡಿಬೇಕು. ನೊಂಪು ನಯವಾದ ಕಡಿದ್ರೆ ಅದು ಇದರಲ್ಲಿ ನಮಗೆ ಅರಿಸ್ಲಿಕ್ಕೆ ಬರುವುದಿಲ್ಲ. ಅದಕ್ಕೆ ಬೇಕಾಗಿ ಸ್ವಲ್ಪ ತರಿ ತರಿಯೇ ಇಟ್ಟು ಕಡಿಯುವುದು. ನೋಡಿ, ಎಷ್ಟು ನೀರು ಮಾಡಿ ನಮಗೆ ಅದನ್ನು ಅರಿಸ್ಲಿಕ್ಕೆ ಸಿಗ್ತದೆ ಅಷ್ಟು ನೀರು ಮಾಡಬೇಕು. ಯಾಕೆಂದರೆ ಅದು ಮೇಲಿನಿಂದ ಅದರ ನೀರೆಲ್ಲ ಹಣಿದಿರಬೇಕು. ಅಡಿಯಲ್ಲಿ ಆ ಹಿಟ್ಟಿನ ಭಾಗ ಅಡಿಯಲ್ಲಿ ತಳದಲ್ಲಿರ್ತದೆ ಅದು. ನೋಡಿ, ನಾನು ಮಾಡ್ತಾ ಇದ್ದೇನೆ ಈಗ.
ಅದು ಬಿಳಿ ಬಟ್ಟೆ
ಬಿಳಿ ಬಟ್ಟೆ ಯಾಕೆ ಅಂದರೆ ಶುಭ್ರವಾದ ಬಟ್ಟೆ ಆಗ್ಬೇಕಂತ ಮಕ್ಕಳಿಗಲ್ವಾ, ಯಾರಿಗಾದ್ರೂ ಒಳ್ಳೆ ಬಟ್ಟೆ ಮಾಡಬೇಕು.
ಬಿಳಿಯಲ್ಲಾದರೆ ಗೊತ್ತಾಗ್ತದೆ ಏನಾದರೂ ಕಸ ಇದ್ರೆ.
ಹಾಂ, ಮಕ್ಕಳಿಗಾದ್ರೆ ತುಂಬ ಜಾಗ್ರತೆ ಬೇಕಲ್ಲ, ಅದಕ್ಕೆ ಬೇಕಾಗಿ ಬಿಳಿ ಬಟ್ಟೆ ತಗೊಳ್ಳೋದು. ಅದು ಆದಷ್ಟು ತೆಳ್ಳಗಿನ ಬಟ್ಟೆ ಆಗಬೇಕು, ಸ್ವಲ್ಪ ದಪ್ಪ ಉಂಟು.
ಸೊ ಈಗ ಹ್ಞೂ ಬಿಳಿ ಬಟ್ಟೆಯನ್ನು ಬಾ ಪಾತ್ರೆಗೆ ಮುಚ್ಚಿ ಅದನ್ನು ಬಾಯಿ ಕಟ್ಟಬೇಕು
ಬಾತಿಗೆ ಬಾಯಿ ಕಟ್ ಬಾಯಿ ಕಟ್ಟಬೇಕು.
ಒಂದು ಬಳ್ಳಿಯಲ್ಲಿ.
ಈಗ ಕಟ್ಟಿ ಕಟ್ಟದಿದ್ರೆ ಅದು ನಿಲ್ಲುವುದಿಲ್ಲ, ಜಾರ್ತದೆ.
ಹಾಂ ಹ್ಞೂ
ಹಾಕುವಾಗ ಬಟ್ಟೆ ಕೆಳಗೆ ಕೆಳಗೆ ಹೋಗಿ ಅರಿಸ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಬೇಕಾಗಿ ನಾವು ಶುಭ್ರ ಬಟ್ಟೆ ಅಂತ ಹೇಳೋದು. ಅರಿಸ್ಲಿಕ್ಕೆ ಶಾಲು ಎಲ್ಲ ಒಳ್ಳೇದಾಗ್ತದೆ. ಈಗ ಈಗಿನ ಚೂಡಿದಾರ ಶಾಲು ಅಂದರೆ ಬೆಸ್ಟ್ ಆಗ್ತದೆ.
ಟೈಟ್ ಕಟ್ಟಬೇಕಲ್ಲ, ಕಾಟನ್ ಆದರೆ ಒಳ್ಳೇದು ಬಟ್ಟೆ ಆದರೆ.
ಹಾಂ, ಟೈಟ್ ಕಟ್ಟಬೇಕು, ಕಾಟನ್ ಒಳ್ಳೇದು. ಅದಕ್ಕೆ ಶುಭ್ರ ಬಟ್ಟೆಯನ್ನೇ ತಗೊಳ್ಳೋದು, ಮಕ್ಕಳಿಗೆ ಅಲ್ವಾ. ಈಗ ಹಾಕ್ತೇನೆ ಇದಕ್ಕೆ ಅರಿಸ್ಲಿಕ್ಕೆ. ಹೀಗೇ ಮಾಡಬೇಕಾಗ ಬೇಗ ಸ್ವಲ್ಪ ಆದರೂ ಬೇಗ ಆಗ್ತದೆ.
ಹಾಂ, ದೋಸೆ ಹಾಗೆ.
ಹಾಂ, ಅಲ್ಲ ಅದು ಇಡೀ ಇಡೀ ಭಾಗಕ್ಕೆ ಈಗ ಬರ್ತದೆ ನೋಡಿ ಮಾಡುವಾಗ.
ಹಾಂ ಹಾಂ
ಎಷ್ಟು ನೀರು ಜಾಸ್ತಿ ನೀರಾದ ತೊಂದರೆ ಇಲ್ಲ, ಅದು ಹಣಿಲಿಕ್ಕೆ ಭಾರಿ ಒಳ್ಳೆಯದು ನೀರು ಮಾಡಿ ಹಾಕಿದರೆ. ಅದರ ಒಳಗಿನ ಹಿಟ್ಟಿನ ಅಂಶ ಎಲ್ಲ ನೀರು ಮಾಡಿದಷ್ಟು ಜಾಸ್ತಿಯಾಗಿ ಹೋಗ್ತದೆ.
ಕೆಳಗೆ ಬರಬೇಕು.
ಇದನ್ನು ಎಷ್ಟು ಸಮಯ ಇಡ್ಲಿಕ್ಕೆ ಆಗ್ತದೆ?
ದೋಸೆ.
ಆ?
ಎಷ್ಟು ಸಮಯ ಇಟ್ಟು ತಿನ್ಲಿಕ್ಕೆ ಆಗ್ತದೆ?
ದೋಸೆ.
ಇದು ಒಂದು ನಾವು ಸರಿ ಅದನ್ನು ಪಲ್ಯ ಮಾಡಿ ಇಟ್ಟರೆ ಒಂದು ಒಂದು ವರ್ಷದವರೆಗೂ ಎಂತಾಗೋದಿಲ್ಲ. ಜಾಗ್ರತೆಯಾಗಿ ಗಾಳಿ ಆಡದಂತಹ ಪಾತ್ರೆಗಳಲ್ಲಿ ಹಾಕಿಡ್ಬೇಕು.
ಗಾಜಿನ ಬಾಕ್ಸಲ್ಲಿ.
ಗಾಜಿನ ಪಾತ್ರೆ ಬೆಸ್ಟು. ಬಾ ಬೇರೆ ಪ್ಲಾಸ್ಟಿಕ್ನಲ್ಲಿ ಆದರೆ ಸ್ವಲ್ಪ ಅದೇ ಜಾಗ್ರತೆ ಇರಬೇಕು. ಗಾಜಿನ ಪಾತ್ರೆಯಲ್ಲಿ ಎಂತ ಸಮಸ್ಯೆ ಇಲ್ಲ.
ಇದೆಷ್ಟು ಸತಿ ಮಾಡ್ಬೇಕು ಹೀಗೆ?
ಇದನ್ನು ಮೂರ್ನಾಲ್ಕು ಸಲ ಮಾಡಬೇಕು, ಇಲ್ಲದಿದ್ರೆ ಅದು ಹೋಗುದಿಲ್ಲ ಎಲ್ಲ ಬಾ.
ಹೀಗೆ ಒಂದ್ಸಲ ತೆಗ್ದುದನ್ನ ಪುನಃ ತೆಗೆದು ಮತ್ತೆ ಮಾಡ್ಬೇಕಾ?
ಹಾ, ಪುನಃ ಮಾಡ್ಬೇಕು. ಅದರಲ್ಲಿ ಅಂಶ ಉಳಿತದಲ್ಲ, ಒಮ್ಮೆಲೆ ಹೋಗುದಿಲ್ಲ ಅಂತದು.
ಹ್ಮ್.
ನನ್ನ ಪಾತ್ರೆ ಸ್ವಲ್ಪ ಸಣ್ಣದಾಯ್ತು. ಕೈಯನ್ನು ರೊಟ್ಟಿ ಮಾಡಿ ತಿನ್ಬೋದು, ಎಂತ ಆಗುದಿಲ್ಲ, ಒಳ್ಳೆ ಆಗ್ತದೆ. ಅದಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಅಥವಾ ಹಸಿ ಮೆಣಸು, ಬೇವಿನ ಸೊಪ್ಪು ಅದೆಲ್ಲ ಹಾಕಿ ಮಾಡ್ಲಿಕ್ಕೆ ಆಗ್ತದೆ. ಇಲ್ಲ ನಾವಿಲ್ಲಿ ದನಗಳಿಗೆ ಕೊಡುದು, ದನಗಳಿಗೆ ಒಳ್ಳೆ ಆಹಾರ. ಹ್ಮ್ ಸ್ವಲ್ಪ ಸ್ವಲ್ಪ ಸೇರಿಸಿ ನೀರು ಹಾಕಿ ಅರಿಸ್ಬೇಕು. ಹಾಂ, ಸಾಕು. ಹಾಂ
ರಾಗಿಯನ್ನ ರೊಟ್ಟಿ ಮಾಡಿ ತಿಂಡಿ ತಿನ್ಲಿಕ್ಕೆ ಒಳ್ಳೇದಾ?
ಹಾಂ ಹೌದು, ಒಳ್ಳೆ ಆಹಾರ ಪುಟ್ಟದು.
ಓ, ನಮ್ಮ ಆಹಾರ ಕೌ ಆಹಾರ.
ಆಹಾರವ ಹೇಗಾಗುದು?
ಅಲ್ಲ, ಕವಿಯು ಕೊಡ್ಬೋದು ಅಂತ.
ಹಾ, ಕೊಡ್ಬೋದು ಕೊಡ್ಬೋದು.
ಆ, ಈಗ ಎಲ್ಲ ಹಾಕಿ ಆಯ್ತಲ್ವಾ?
ಹೇಗಿದೆ? ಹಾಂ, ಈಗ ಆಯ್ತು, ಎಲ್ಲ ಆಯ್ತು. ಇನ್ನೊಮ್ಮೆ ಇದನ್ನು ಅರಿಸಿ ಇನ್ನೊಮ್ಮೆ ಅದನ್ನು ಹಾಕಬೇಕು. ಅದರಲ್ಲಿ ಇರ್ತದೆ ಸ್ವಲ್ಪ, ಅದ್ರಲ್ಲಿ ಸ್ವಲ್ಪ ಇರ್ತದೆ, ಎಲ್ಲ ಹೋಗಿರುವುದಿಲ್ಲಲ್ಲ.
ಓ, ಇನ್ನೊಮ್ಮೆ ಹಾಕ್ಬೇಕು.
ಮತ್ತೆ ಅದನ್ನು ಕೈಯಲ್ಲಿ ಹಿಚಕಿ ಹಿಚಕಿ ತೆಗಿಬೇಕು. ಸ್ವಲ್ಪ ಇದಕ್ಕೆ ಹಾಕ್ತಾ ಇದ್ದೇನೆ.
ಸೊ ಈಗ ಒಂಥರ ಹಾಲಿನಾಗೆ ಇದೆ.
ಹಾ, ಹಾಲಿನಾಗಿರ್ತದೆ. ಈಗ ಹಣ್ಣು ತುಂಬ ಹಣಿಬೇಕು ಅದು. ಮೇಲೆಲ್ಲ ಅದರ ನೀರೆಲ್ಲ ಮೇಲ್ಭಾಗ, ತಳಭಾಗದಲ್ಲಿ ಮಧ್ಯದ ಗಟ್ಟಿ ಭಾಗ, ನಾವು ಅದನ್ನು ಮಣ್ಣಿ ಮಾಡುವಂಥ ಭಾಗ.
ಅದೆಂತರ
ಕಟ್ಟುವ ಪುನಃ, ನಿಲ್ಲು ನಿಲ್ಲು, ಕಟ್ಟುವ, ಬೇಡ ತೆಗೆಡ ತೆಗೆಡುವ, ಕಟ್ಟುತ್ತೆ ಒಂದು.
ಒಂದು ನೀರಾಗುತ್ತೆ.
ಹ್ಞೂ, ಹಾಕು, ರಜೆ ರಜೆ ಹಾಕು. ಹಾಂ, ಸಾಕು ಈಗ ಸಾಕು.
ಸಾಕು.
ಪುನಃ ಹಾಕಲಿ ಹೇಳ್ತೆ ಆಯ್ತಾ?
ಸೊ ಈಗ ಒಂದ್ಸಲ ಆಗಿದ್ದು ನೋಡಿ ತೆಗ್ದಾಗಿದೆ.
ಹ್ಞೂ
ಪುನಃ ಅದನ್ನು ಹಾಗೆ ಹಾಕುದು.
ಹ್ಞೂ ಏನಿಲ್ಲ, ಪುನಃ ನಾವು ಅದನ್ನು ಅರಿಸಿದ್ರೆ ಅದರಲ್ಲಿರುವ ಸತ್ವ ಬಾಕಿ ಆಗ್ತದೆ. ಇದರಲ್ಲಿ ಕೈಯಲ್ಲೇ ಸ್ವಲ್ಪ ತೆಗೆಯುವ ಅಂತ. ಆಮೇಲೆ ಪುನಃ ಒಮ್ಮೆ ನೀರು ಹಾಕಿ ಪುನಃ ಆರಿಸಬೇಕು. ಒಮ್ಮೆ ಸೋಸಿದಷ್ಟು ಒಳ್ಳೆದಾಗ್ತದೆ ಅದು.
ನೋಡು.
ಈಗ ತೆಗ್ದಾಯ್ತು, ಇನ್ನು ತೆಗೀತೇನೆ ಇದನ್ನು. ನೋಡಿ ಈಗ ಇನ್ನೊಮ್ಮೆ ನೋಡಿ ಹಣಿಯಲ್ಲಿ ಸೋಸಿ ಉಳಿದಂತಹ ಈ ಕರಿ ಉಂಟಲ್ಲ, ಪುನಃ ಇನ್ನೊಮ್ಮೆ ಕೈಯಲ್ಲಿ ಹಿಚ್ಚಿ ಮಾಡುವ, ಅದರಲ್ಲಿ ಸ್ವಲ್ಪ ಇರ್ತದೆ ಅಂಶ.
ನೋಡಿ, ಅದು ಕಿವುಚುವಾಗ ಬರ್ತದೆ. ಕಿವುಚ್ತೆ ನೋಡಿ, ಸ್ವಲ್ಪ ನೀರು ಸೇರಿಸಿ ಕಿವುಚಬೇಕು. ನೋಡಿ ಎಷ್ಟು ಬರ್ತದೆ ನೋಡಿ. ಇನ್ನೊಮ್ಮೆ ನೀರು ಹಾಕಿ ಪುನಃ ಒಮ್ಮೆ ಕಿವುಚ್ತಾ ಇದ್ದೇನೆ. ಹಾಕು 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 ಮಗ, ಹಾಕು, ಇನ್ನೊಂಚೂರು ಹಾಕು, ಅದರ ಪೂರ ಹಾಕು. ಹಾಗೆ ವೆರಿ ಗುಡ್. ಹಾಂ ಸಾಕು ಸಾಕು ಸಾಕು. ನೋಡು ಹಿಂಗೇ ಮಾಡಕ್ಕೀಗ ನೋಡೋದ್ರ ಹಾಲೆಲ್ಲ ಬಿಡ್ತಾ ಇದ್ದು
ಹ್ಮ್ ನಂಗೆ
ಖಾಲಿ ಆಯ್ತು ಈಗ.
ಒಂದು ಮೂರ್ನಾಲ್ಕು ಸತಿ ಹೀಗೆ ಮಾಡಿದರೆ ಅದು ಎಲ್ಲ ಕೂಡ ಹಾಲು ಬರ್ತದೆ.
ಹಾಂ ಎಲ್ಲ ಹಾಲು ನಮಗೆ ಸಿಗ್ತದೆ.
ಮುಗಿತ್ತು.
ಹ್ಞೂ ಇದರ ಕರಿ ಹೇಗುಂಟು ನೋಡಿ ಈಗ. ಇದನ್ನು ಎರಡು ಪಾತ್ರೆಯಲ್ಲಿ ಹಾಕಿಡ್ತೇನೆ, ನೀರು ಹಾಕಿಡ್ತೇನೆ ಹಣಿಲಿಕ್ಕೆ. ಆಯ್ತಾ? ಹಾಂ ಹಾಂ ಸಾಕು, ಹಣಿಯಲ್ಲಿ ಅದಾತ. ಇನ್ನು ಸ್ವಲ್ಪ ಹಣಿದು ಒಂದು ಅರ್ಧ ಗಂಟೆ ಹಣಿಬೇಕದು. ನೋಡಿ ಬಾಳೆಲೆ ಇಟ್ಟು ಮುಚ್ಚಿಡ್ತೇನೆ, ಸ್ವಲ್ಪ ಧೂಳೆಲ್ಲ ಆಗಬಾರ್ದಲ್ಲ.
ನಾನು ಹೊಗೆ ಹಿಡಿತಾ ಇದ್ದೆ.
ಹ್ಞೂ ಇದರ ಮೇಲೆ ತಟ್ಟೆ ಮುಚ್ಚಿದರೆ ಗಾಳಿಗೂ ಹಾರುವುದಿಲ್ಲ ಅದು. ಇರಲಿ, ಹಣಿಬೇಕದು ಚೆನ್ನಾಗಿ ಇನ್ನು ಅರ್ಧ ಗಂಟೆ. ಈಗ ನೋಡಿ ಕಡ್ದಿಟ್ಟಂತಹ ರಾಗಿ ಗೋಧಿ ಹಿಟ್ಟು ಮೇಲೆ ಹಣಿದಿದೆ, ಅದನ್ನು ನೀರು ತೆಗೀತಾ ಇದ್ದೇನೆ. ಒಂದೆರಡು ಸಲ ತೆಗಿಬೇಕಾಗ್ತದೆ. ಈಗ ಫಸ್ಟ್ ತೆಗೀತಾ ಇದ್ದೇನೆ ನೋಡಿ.
ನಾವು ಪ್ರಿಸಿಪಿಟೇಟ್ ಅಂತ ಎಂತ ಹೇಳ್ತೇವೆ, ತೋರಿಸ್ತದೆ ಅಲ್ಲಿ ಕಾಣ್ತಿದೆಯಲ್ಲ, ಹಿಟ್ಟಲ್ಲಿ ಚಂದ ಇರ್ತದೆ.
ಹ್ಞೂ ಹ್ಞೂ ನೋಡಿ.
ಈ ನೀರಲ್ಲಿ ಈ ನೀರಲ್ಲಿ ಇನ್ನೂ ಉಂಟಲ್ಲ ತುಂಬ, ಅದನ್ನೆಂತ ಮಾಡುದು?
ಹ್ಞೂ ಸ್ವಲ್ಪ ಸ್ವಲ್ಪ ಅದನ್ನು ಪುನಃ ಪುನಃ ಹಣದ ಮೇಲೆ ಅದರಿಂದ ನೀರು ತೆಗೆದು ಆಡಿ ಭಾಗವನ್ನು ಒಣಗಲಿಕ್ಕೆ ಇಡೋದು.
ಅದು ಗೊತ್ತಬೇಕಾಗಾದ್ರೆ.
ಹಾಂ ಅಲ್ಲ ಅದು ಇನ್ನೊಮ್ಮೆ ಹಾಂ ಅಷ್ಟೇ.
ಓ, ಇಷ್ಟೇ ಪ್ರಾಸೆಸ್. ಆದರೆ ತಾಳ್ಮೆ ಬೇಕು.
ಹಾಂ ತಾಳ್ಮೆ ಅದನ್ನು ಮಾಡಬೇಕು. ನೋಡಿ ಎಷ್ಟು ಹೊತ್ತಾಯ್ತು ಅದರ ಕೆಲಸ. ಒಂದಿಷ್ಟು ನಾವು ಒಂದು ಮೂರು ನಾಲ್ಕು ತಿಂಗಳನ್ನ ಮಗುವಿನ ಆಹಾರ ಮಾಡಲಿಕ್ಕೆ ಇಷ್ಟೊತ್ತಿಗೆ ತಗೊಳ್ತದೆ ಅದು. ಇನ್ನು ಅದನ್ನು ಒಣಗಿಸಬೇಕು. ಆಮೇಲೆ ಹುಡಿ ಮಾಡೋದಾದರೆ ಹುಡಿ ಅದು ನೋಡುವ, ಹೇಳ್ತೇನೆ ನಾನೀಗ ಇದು ಮಾಡಿದ ಮೇಲೆ. ನೋಡಿ ಇನ್ನು ಸ್ವಲ್ಪ ಹಣಿಬೇಕದು, ಅದ್ರಲ್ಲಿ ಪುನಃ ಸಿಗ್ತದೆ. ಇನ್ನು ಎರಡು ಸಲ ತೆಗೆದು ಆಮೇಲೆ ಬಿಸಿಲಿಗೆ ಇಡುವುದು ಅದನ್ನು.
ಓ, ಇನ್ನು ಪುನಃ ಹೀಗೆ ಇಡಬೇಕಾ?
ಹಾಂ ಸ್ವಲ್ಪ ಹೊತ್ತು ಇಡಬೇಕು ಅದು, ಇನ್ನೊಂದು ಹಣಿಲಿಕ್ಕೆ ಉಂಟು ಅದರಲ್ಲಿ.
ಓಕೆ. ಹ್ಞೂ,
ಅದರಲ್ಲಿ ಸ್ವಲ್ಪ ಇದ್ದೀತು ಇನ್ನು ಕೂಡ, ಅದನ್ನು ತೆಗೆದು ಪುನಃ ಒಣಗಿಸುವುದು.
ಅದನ್ನೆಂತ ಮಾಡೋದು? ಹಾಂ ಹಾಂ
ಅದು ಹೇಗಿದ್ರು ಸ್ವಲ್ಪ ಹೋಗ್ತದೆ ಹಿಟ್ಟು ಅದರೊಟ್ಟಿಗೆ.
ಹ್ಞೂ ಹ್ಞೂ
ನೋಡಿ ನೀರು ಬರೀ ಮೇಲೆ ಬರೀ ನೀರೇ ಅದು. ಅದು ಇದರಲ್ಲಿ ಕೆಳಗೆ ನೀವು ಸ್ವಲ್ಪ ಇದ್ದಿತ್ತು ಈಗ. ಇನ್ನು ಇದನ್ನು ಇದರಲ್ಲಿ ಬಟ್ಟೆಯಲ್ಲಿ ಹರವಿ ಬಿಸಿಲಿಗೆ ಇಡುವುದು ಈಗ.
ಓ, ಇದು ಡ್ರೈ ಆಗಬೇಕಿನ್ನು.
ಹ್ಞೂ, ಇದು ಡ್ರೈ ಆಗ್ತದೆ, ಬೇಗ ಆಗ್ತದೆ ಅದು, ಹೆಚ್ಚು ಹೊತ್ತು ಹಿಡಿಯೋದಿಲ್ಲ.
ಬೇಕಿದ್ರೆ ಈ ಥರ ಫ್ರೆಶ್ ಮಾಡಿ ಸಹ ಮಣ್ಣಿ ಕೊಡ್ಬೋದಲ್ವ?
ಹಾಂ, ಈಗಲೂ ಕೊಡ್ಬೋದು. ಇದನ್ನೇ ಕಾಯಿಸಿ ಧಾರ ಕೆಲವರು ಜನರು ಹಾಗೆ ಕೊಡ್ತಾರೆ, ದಿನಾ ಕಾಯಿಸಿ ಸ್ವಲ್ಪ ಸ್ವಲ್ಪವೇ ಮಾಡಿ ಕೊಡೋದು.
ಅದರ ಮೇಲೆ ಇದನ್ನು ಹಾಕಿದ್ರೆ
ಹಾಂ, ಇದರ ಮೇಲೆ ಹಾಕ್ತೇನೆ. ಉದ್ದದ್ದು ಸ್ವಲ್ಪ ಜಾಸ್ತಿ ದಪ್ಪ ಬಂತೆ ಅಂತಾದರೆ ಅದರಲ್ಲಿ ಹಾಕ್ತೇನೆ.
ಅದು ಬಟ್ಟೆಗೆ ಅಂಟಿ ನಿಲ್ಲುದಿಲ್ವಾ?
ಇಲ್ಲ, ಅದು ಬಿಡ್ತದೆ. ಅದು ಸ್ವಲ್ಪ ಒಣಗುವಾಗ ತೆಗಿಬೇಕು. ಮತ್ತೆ ನಿಮಗೆ ಟ್ಯಾರಿಸಿಗೆ ಕೊಂಡೋಗಿ ಒಣಗಲಿಕ್ಕೆ ಹಾಕಬೇಕು.
ಇದು ನಿಮಗೆ ಯಾರು ಹೇಳಿಕೊಟ್ಟದ್ದು?
ನಮ್ಮ ತಾಯಿ ತಾಯಿ ನನ್ನ ಅಕ್ಕಂದ್ರೆಲ್ಲ ಇದನ್ನೇ ಮಾಡ್ತಾ ಇದ್ದದ್ದು ಮಕ್ಕಳಿಗೆ. ಫಸ್ಟಿಗೆ ತಾಯಿ ಹೇಳಿಕೊಡ್ತು ನನಗೆ.
ತುಂಬ ನೋಡಲಿಕ್ಕೆ ಚಂದ ಉಂಟು, ಕ್ಲೀನಾಗಿ.
ಹ್ಞೂ ಹೌದು, ಅದು ಬದಲಿ ಅದರ ಒಳಗಿನ ತಿರುಳು ಮಾತ್ರ ಅಲ್ಲ, ಅದರ ಚೋಲೆಲ್ಲ ಹೋಗ್ತದಲ್ಲ.
ಸೊ ಇವಾಗ ನಾವು ಪೂರ್ತಿ ಪ್ರಾಸೆಸನ್ನು ನೋಡಿದ್ದೇವೆ. ಅಷ್ಟಾದಮೇಲೆ ಅದನ್ನು ನಾವು ಬಿಸಿಲಲ್ಲಿ ಒಣಗ್ಲಿಕ್ಕೆ ಇಡಬೇಕು. ಸೊ ಸೊಳ್ಳೆದ ಬಿಸಿಲಿದೆ ನೋಡಿ. ಸೊ ಟ್ಯಾರಿಸ್ಗೆ ತಗೊಂಡು ಬಂದು ಬರ್ತೇವೆ ಅದನ್ನು. ಟ್ಯಾರಿಸಲ್ಲಿ ಅದು ಸರಿಯಾಗಿ ಒಣಗಬೇಕು. ಒಣಗಿಲ್ಲ ಅಂದರೆ ಏನಾಗುತ್ತೆ, ವಾಟರ್ ಇರುತ್ತೆ ಅಲ್ವಾ, ನೀರಿರುತ್ತೆ, ಸೊ ಫಂಗಸ್ ಬರುತ್ತೆ. ಸರಿಯಾಗಿ ಒಣಗಿಸಬೇಕು. ನಾವು ಪಲ್ಯ ಮಾಡೋದಾದರೆ ಅದು ಅರ್ಧ ಒಣಗಿರುವಾಗ ಅದರ ಪಲ್ಯ ಅಂದರೆ ಸಣ್ಣ ಸ್ಮಾಲ್ ಒಂಥರ ವಡೆ ಶೇಪಿಗೆ ತರಬೇಕು. ಇಲ್ಲ ಪೌಡ್ರೆ ಇಟ್ಕೊಳ್ತೀನಿ ಅಂದರೆ ಹಾಗೆ ಒಣಗಿಸ್ಬೋದು, ಪೌಡ್ರಾಗಿ ಡಬ್ಬಿಯಲ್ಲಿ ಇಡ್ಬೋದು. ಸೊ ನಮ್ಮ ನೋಡಿ ಪ್ಲಾಸ್ಟಿಕ್ ಹಾಕಿದ್ದಾರೆ, ಪ್ಲಾಸ್ಟಿಕ್ ಮೇಲೆ ಇದನ್ನು ಇಟ್ಟದ್ದು. ಇದೊಂದು ಹೇಳು,
ಇಲ್ಲಿ ಬಿಸಿಲಲ್ಲಿ ಇಟ್ಟೆ ಒಂದು ಐದು ಬಿಸಿಲೆಲ್ಲ ಬೇಕು ಅದಕ್ಕೆ ಸರಿಯಾಗಿ. ಸರಿ ಬಿಸಿಲು ಅಂದರೆ ಸ್ವಲ್ಪ ಮೋಡ ಇಲ್ಲದೆ ಆದರೆ ಹಾಂ ಸ್ವಲ್ಪ ಇಟ್ಟರು ಎಂತ ತೊಂದರೆ ಇಲ್ಲ, ಜಾಸ್ತಿ ಇಟ್ಟರು ನಮಗೆ ಸಮಯ ಉಂಟು ಅಂತಾದರೆ ಒಂದು ಐದು ಬಿಸಿಲಿಂದ ಕನಿಷ್ಠ ಬೇಕು.
ಹಾಂ, ಐದು ಬಿಸಿಲು ಸಾಕು. ಹಾಂ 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 ಪಲ್ಯ ಮಾಡೋದಾದರೆ ಇವತ್ತು ಸಂಜೆ ನಾವು ಅದನ್ನು ಎತ್ತಿಡ್ತೇವಲ್ಲ ಒಳಗಡೆ, ಆವಾಗ ಮಾಡಬೇಕು ಅಂತ ಹೇಳಿದರು ಅಮ್ಮ. ಸೊ ಕಾಯುವ, ಅದು ಸ್ವಲ್ಪ ಒಣಗಲಿ, ಮತ್ತೆ ಪಲ್ಯ ಮಾಡುವ.
ಇಟ್ಕೊಳ್ಳಿ ನೋಡಿ, ಬಿಲ್ಲೆ ಸರಿಯಾದ ಸಾಧಾರಣ ಬಿಲ್ಲೆಗೆ ಬರ್ತದೆ ಇದೀಗ.
ಹಾಂ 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 ಇದನ್ನು ಹೀಗೆ ಪಲ್ಯ ಮಾಡಿ ಇಡೋದಲ್ವಾ?
ಹಾಂ, ಈಗ ಪಲ್ಯ ಮಾಡಿ ಇಡುದು. ನಾಳೆ ಬೆಳಿಗ್ಗೆ ಮತ್ತೆ ಆ ಪಲ್ಯವನ್ನು ಪುನಃ ಬಿಸಿಲಿಗೆ ಇಡುದು ಒಂದು ನಾಲ್ಕೈದು ದಿವಸ.
ಹಾಂ ಹಾಂ
ಹ್ಞೂ
ಓ, ಇದೇ ಪಲ್ಯ ಅಂದರೆ.
ಹಾಂ, ಇದೇ ಪಲ್ಯ. ಇದು ನೋಡಿ ಎಷ್ಟು ಒಣಗಿದೆ ಅಂದರೆ ತುಂಬ ಡ್ರೈ ಆಗಿದೆ. ಇನ್ನು ಎಷ್ಟು ದಿವಸ ಇಟ್ಟರು ಇದು ಹಾಳಾಗುವುದಿಲ್ಲ. ಒಂದು ಆರು ತಿಂಗಳಿಗೆಲ್ಲ ಎಂತ ಆಗುವುದಿಲ್ಲ. ಕುಪ್ಪಿ ಪಾತ್ರದಲ್ಲಿ ಕುಪ್ಪಿ ಇಂಥ ಕ ಇದರಲ್ಲಿ ಹಾಕಿ ಬಾಟ್ಲಲ್ಲಿ ಹಾಕಿಟ್ಟರೆ ಏನಾಗುವುದಿಲ್ಲ. ಇದು ಈಗ ಹಾಕಿಟ್ಟರೆ ಎಂತ ಆಗುವುದಿಲ್ಲ ಆರು ತಿಂಗಳಿಗೆ. ಇದು ಈ ಇದರಲ್ಲಿ ಈಗ ಒಂದು ಪಲ್ಲೆಯಲ್ಲಿ ನಾಲ್ಕು ಸಲ ಕೊಡ್ಬೋದು. ನಾಲ್ಕು ನಾಲ್ಕನೇ ಒಂದು ಭಾಗ ಒಮ್ಮೆ ಸಾಕು. ಹಾಕಿಬಿಡ್ತೇನೆ.
ಮಗುವಿನ ಆಹಾರವಾದಂತಹ ರಾಗಿ ಗೋಧಿ ಮಣ್ಣಿಯನ್ನು ಮನೆಯಲ್ಲೇ ಹೇಗೆ ಪ್ರಿಪೇರ್ ಮಾಡಿ ಆರು ತಿಂಗಳ ತನಕ ಅಥವಾ ಅದಕ್ಕಿಂತ ಹೆಚ್ಚು ಸಮಯ ಸ್ಟೋರ್ ಮಾಡಿಟ್ಕೊಳ್ಬೋದು ಅಂತ ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. I think this video will be very useful to the young mothers and new born babies. ನಿಮ್ಮ ಮಗುವಿಗೆ ಆರೋಗ್ಯವಾದಂತಹ ಮನೆಯಲ್ಲೇ ಮಾಡಿದಂಥ ಆಹಾರಗಳನ್ನೇ ಜಾಸ್ತಿ ಕೊಡಿ ಅಂತ ಹೇಳ್ತಾ, thank you so much for watching this video. Please share ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಯೂಸ್ಫುಲ್ ಆದಂತಹ ಮಾಹಿತಿಗಳನ್ನು ಇನ್ನೂ ನಿಮಗೆ ನಾನು ತರಲಿಕ್ಕೆ ಇಷ್ಟಪಡ್ತೀನಿ. Bye bye, take care, love you.